ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದಲ್ಲಿ ದಿನಾಂಕ 5-6-2025ರಂದು ಶಾಲೆಯ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ PDO ಅಧಿಕಾರಿಗಳು ಹಾಗೂ ಶಾಲೆಯ ಗುರುಗಳು, ಗುರುಮಾತೆಯರು ಮತ್ತು ಮಕ್ಕಳು, ವಿದ್ಯಾರ್ಥಿಗಳು ಹಾಗೂ SDMCಯ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಮಕ್ಕಳು, ಗುರುಗಳು, ಗುರುಮಾತೆಯರು ಭಾಗವಹಿಸಿ ಇಂದಿನ ದಿನ ಶಾಲೆಯ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ದಿಶೆಯಲ್ಲಿ ಪರಿಸರವು ನಮಗೆ ಅನೇಕ ಸಹಾಯ ಸಹಕಾರಗಳನ್ನು ಮಾಡುವುದಲ್ಲದೆ ಪರಿಸರದಲ್ಲಿ ನಮಗೆ ಅನೇಕ ಗಿಡ ಮರಗಳು ಇರಬೇಕು. ಆ ದಿಶೆಯಲ್ಲಿ ಸಸಿಗಳನ್ನು ನೆಡುವ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಪ್ರತಿಯೊಬ್ಬರೂ ಪರಿಸರವನ್ನು ಪ್ರೀತಿಸಬೇಕು, ಪರಿಸರದಲ್ಲಿ ಗಿಡ ಮರಗಳನ್ನು ನೆಡಬೇಕು ಮತ್ತು ಪರಿಸರವನ್ನು ಕಾಪಾಡಿಕೊಳ್ಳಬೇಕು. ಆ ದಿಶೆಯಲ್ಲಿ ನಾವು ಕಾರ್ಯೋನ್ಮುಖರಾಗಬೇಕು. ಜೊತೆಗೆ ಕೇವಲ ಸಸಿಗಳನ್ನು ನೆಡುವುದಷ್ಟೇ ಅಲ್ಲ, ಆ ಸಸಿಗಳನ್ನು ಪೋಷಿಸಿ, ರಕ್ಷಿಸಿ ದೊಡ್ಡವಾಗುವಂತೆ ನೋಡಿಕೊಳ್ಳಬೇಕು. ಈ ದಿಶೆಯಲ್ಲಿ ನಮಗೆ ಪರಿಸರ ಸ್ವಚ್ಛವಾಗಿ ಮತ್ತು ಆನಂದವಾಗಿ, ಶುದ್ಧವಾದ ಗಾಳಿ, ನಮಗೆ ನೆರಳು ಸಿಗಬೇಕಾದರೆ ಪರಿಸರದಲ್ಲಿ ಗಿಡ ಮರಗಳು ಅನೇಕ ಇರಬೇಕು. ಆ ದಿಶೆಯಲ್ಲಿ ನಾವು ಪರಿಸರವನ್ನು ಸಂರಕ್ಷಿಸಬೇಕು, ಗಿಡ ಮರಗಳನ್ನು ಸಂರಕ್ಷಿಸಬೇಕು, ಗಿಡಗಳನ್ನು ಹಚ್ಚಬೇಕೇ ವಿನಃ ಕಡಿಯಬಾರದು. ಈ ದಿಶೆಯಲ್ಲಿ ನಾವು ಪರಿಸರದಲ್ಲಿ ಗಿಡ ಮರಗಳನ್ನು ನೆಡುವ ಒಂದು ಕಾರ್ಯಕ್ರಮವನ್ನು ಮಾಡಲೇಬೇಕು. ಜೊತೆಗೆ ನಾವು ಮಕ್ಕಳಿಗೆ ಬಾಲ್ಯದಲ್ಲಿಯೇ ಪರಿಸರ ಪ್ರೇಮವನ್ನು ಬೆಳೆಸುವುದರೊಂದಿಗೆ ಆ ಪರಿಸರದಲ್ಲಿ ನಾವು ಹೇಗೆ ಬಾಳಬೇಕು, ಪರಿಸರವನ್ನು ಹೇಗೆ ಸ್ವಚ್ಛ ಇಟ್ಟುಕೊಳ್ಳಬೇಕು ಅನ್ನುವುದನ್ನು ನಾವು ಮಕ್ಕಳಿಗೆ ಈ ಬಾಲ್ಯದಲ್ಲಿ ಕಲಿಸುತ್ತಾ ತಿಳಿಸುತ್ತಾ ಹೋಗಬೇಕು. ಈ ದಿಶೆಯಲ್ಲಿ ರಾಜ್ಯಾದ್ಯಂತ, ವಿಶ್ವದಾದ್ಯಂತ ಇಂದು ಪರಿಸರ ದಿನಾಚರಣೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸೋದರೊಂದಿಗೆ ನಾವು ಕೇವಲ ಸಸಿಗಳನ್ನು ನೆಡುವುದು ಕಾರ್ಯಕ್ರಮಕ್ಕೆ ಅಷ್ಟೇ ಅಲ್ಲ, ಅದನ್ನು ನಾವು ದಿನನಿತ್ಯ ಪರಿಸರದಲ್ಲಿ ಸಂರಕ್ಷಣೆಯನ್ನು ಮಾಡುವುದರ ಜೊತೆಗೆ ಆ ಸಸಿಗಳು ಬೆಳೆದು ದೊಡ್ಡದು ಆಗುವಂತೆ ನಾವು ನೋಡಿಕೊಳ್ಳಬೇಕು. ಆ ದಿಶೆಯಲ್ಲಿ ಮಕ್ಕಳಿಗೆ ನಾವು ಈ ಬಾಲ್ಯದಲ್ಲಿ ತಿಳುವಳಿಕೆಯನ್ನು ಕೊಡಬೇಕು. ಜೊತೆಗೆ ಪರಿಸರ ಪ್ರೇಮವನ್ನು ಬೆಳೆಸಬೇಕು. ಆವಾಗ ಮಾತ್ರ ಪರಿಸರ ದಿನಾಚರಣೆಗೆ ಹೆಚ್ಚಿನ ಒಂದು ಆದ್ಯತೆ ಮತ್ತು ಮಹತ್ವ ಬರುತ್ತದೆ. ಈ ದಿಶೆಯಲ್ಲಿ ನಾವು ಪರಿಸರವನ್ನು ರಕ್ಷಿಸೋಣ. ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು. ಮಳೆ ಬೆಳೆಗೆ ಕಾರಣವಾದಂಥ ಈ ಗಿಡ ಮರಗಳನ್ನು ಬೆಳೆಸೋಣ ಹಾಗೂ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋಣ ಅಂತ ಆಶಿಸುತ್ತಾ ಈ ಪರಿಸರ ದಿನಾಚರಣೆಗೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.